Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಮಳೆಯಿಂದ ಏನೇನು ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀವಿ. ತುಂಬ ಬೇಜಾರಾಗ್ತಿದೆ ಕೆಲವೊಂದು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದರೆ. ನಾವು ಎಲ್ಲೋ ಒಬ್ಬರಿಗೆ ಸಾವು ನೋವು ಸಂಕಟ ಯಾರ್ದೋ ಮನೇಲಾಗಿದೆ ಅಂದರೆ ನಮಗೆ ಅಷ್ಟು ಬೇಜಾರಾಗ್ತಾ ಇದೆ. ಸೊ ನೀವು ನೋಡ್ಬೋದು, ದೇವರ ನಾಡು ಕೇರಳ ಅಂತಲೇ ಕರೀತಾರೆ. ಸೊ ಕೇರಳದಲ್ಲಿರುವ wayanad ನೀವು ನೋಡ್ತಾ ಬರ್ಬೋದು ಎಷ್ಟು ಸುಂದರವಾಗಿದೆ ಮತ್ತು ಇವಾಗ ಯಾವ ರೀತಿ ಅದು ಕಾಣಿಸ್ತಾ ಇದೆ ಅಂತ ಹೇಳಿದರೆ, ಸೊ ಇಮ್ಯಾಜಿನೇ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಯಾವಾಗ್ಲೂ ಈ ರೀತಿ ಫಸ್ಟ್ ಮಳೆ ಬಂದಾಗ ಆಗೋದು ಕೇರಳದಲ್ಲೇ ಈ ರೀತಿ ಎಲ್ಲ ಆಗೋದು. ಬಟ್ ತುಂಬ ಎಚ್ಚರಿಕೆಯಿಂದ ಕೆಲವೊಂದು ಸಲಹೆಗಳನ್ನ ಗೌರ್ನಮೆಂಟ್ ಅವರಿಗೆ ನೀಡ್ತಾಯಿತ್ತು. ಬಟ್ ಈ ದಿನ ಏನಾಗಿದೆ ಅಂದರೆ, ರಾತ್ರಿ ರಾತ್ರಿಯೇ ಈ ರೀತಿ ಮಲಗಿದ್ದಾಗ ಈ ರೀತಿ ಆಗಿರೋದ್ರಿಂದ ಯಾರೂ ಎಚ್ಚೆತ್ಕೊಳ್ಳೋಕ್ಕೆ ಸಾಧ್ಯವಾಗಿಲ್ಲ. ಹಿಂದೆ ಹಿಂದೆಯೇ ಈ ರೀತಿ ಆಗಿದೆ. ಮಳೆ, ಗಾಳಿ, ನೀರು ಈ ರೀತಿ ಸಾಮಾನ್ಯವಾಗಿ ಪ್ರಾಕೃತಿಕವಾಗಿ ಪ್ರಕೃತಿ ವಿಕೋಪಗಳು ಆದಾಗ ನೈಸರ್ಗಿಕವಾಗೇ ಮನುಷ್ಯರಿಗೆ ತೊಂದರೆ ಆಗ್ತಾ ಇದೆ ಅಂದರೆ ಅದಕ್ಕೆ ಗೌರ್ನಮೆಂಟ್ ಆಗಲಿ ಸಾಮಾನ್ಯ ಜನರಾಗಲಿ ಏನೂ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಇವಾಗ ನಾವು ನೋಡ್ತಾ ಇದ್ದೀವಲ್ಲ, ಇದು ಒಂದು ದೊಡ್ಡ ಊರಾಗಿತ್ತು. ಬಟ್ ಇಲ್ಲಿ ಇವಾಗ ಇರೋದು ಬರೀ ಮಣ್ಣು, ನೀರು ಹರಿತಾ ಇದೆ. ಸೊ ಒಂದು ನದಿ ದಿಕ್ಕು ಬದಲಾಯಿಸ್ತು ಅಂದರೆ ಯಾವ ರೀತಿ ಕೆಲವೊಂದು ಘಟನೆಗಳು ನಡೆಯುತ್ತೆ ಅನ್ನೋದಕ್ಕೆ Wayanadೇ ಕಾರಣ ಆಗಿದೆ. ತುಂಬ ಮನೆಗಳು, ತುಂಬ ಜನ ಸತ್ತಿದ್ದಾರೆ ಇದರಿಂದ. ಸೊ ತುಂಬ ಬೇಜಾರಾಗುತ್ತೆ ಈ ಸಂಗತಿಗಳನ್ನ ನೋಡ್ತಾ ಹೋದರೆ. ಕೆಲವೊಮ್ಮೆ ಇದನ್ನೆಲ್ಲ ನೋಡ್ತಾ ಇದ್ದರೆ ನಾವು ಆ ಸ್ಥಾನದಲ್ಲಿದ್ದರೆ ಏನು ಮಾಡಬೇಕಿತ್ತು ಅನ್ನೋ ಕಲ್ಪನೆನೇ ಮಾಡ್ಕೊಳ್ಳೋಕ್ಕೂ ಅಸಾಧ್ಯವಾಗದೇ ಇರೋ ಘಟನೆ ನಡೆದಿದೆ. ತುಂಬ ಬೇಜಾರಾಗ್ತಾ ಇದೆ ಈ ಘಟನೆಗಳನ್ನೆಲ್ಲ ನೋಡ್ತಾ ಹೋದಾಗ. ಸೊ ನೀವು ನೋಡ್ತಾ ಇರ್ಬೋದು, ಕೆಲವರು ಪಾಪ ಅವರ ಫ್ಯಾಮಿಲಿಯಿಂದ ಒಬ್ಬೊಬ್ಬರೇ ಉಳಿದಿರೋ ತುಂಬ ಜನ ಅವ್ರನ್ನೆಲ್ಲ ಸಾಗಿಸ್ತಾ ಇದ್ದಾರೆ. ಸೊ ಅವರೆಲ್ಲ ಯಾವ ರೀತಿ ಬದುಕ್ಬೋದು ಮುಂದಿನ ದಿನದಲ್ಲಿ, ಅವ್ರ ಜೀವನ ಯಾವ ರೀತಿ ಇರುತ್ತೆ ಅಂತ ಕಲ್ಪಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಸೊ ಅದೇ ಜಾಗದಲ್ಲಿ ನಾವೇ ಇದ್ದು ನೋಡೋದಾದರೆ ತುಂಬಾ ಇದರಿಂದ ತಿಳಿಯೋದಿದೆ. ಸೊ ಮನುಷ್ಯ ತುಂಬ ಆಸೆ ಪಡ್ತಾನೆ, ಆಸೆಯೇ ದುಃಖಕ್ಕೆ ಮೂಲ ಅನ್ನೋ ರೀತಿ ಇದೊಂದು ನಾವು ಘಟನೆನ ನೆನಪಿಸ್ಕೊಂಡ್ರೆ ಸಾಕು, ಲೈಫೇ ಫುಲ್ ಚೇಂಜ್ ಆಗುತ್ತೆ.
ಇನ್ನೂ ಯಾವ್ಯಾವ ಪ್ಲೇಸಲ್ಲಿ ಈ ರೀತಿ ಘಟನೆಗಳನ್ನ ಆಗುತ್ತೋ ಊಹೆ ಮಾಡೋಕ್ಕೂ ಆಗ್ತಾಯಿಲ್ಲ. ತುಂಬಾ ನೋಡ್ತಾ ಇದ್ದರೆ ಎಷ್ಟು ಒಂಥರ ಯಾಕೆ ಈ ರೀತಿ ಆಗುತ್ತೆ, ವರ್ಷಕ್ಕೊಮ್ಮೆ ಎಲ್ಲಾದರೂ ಒಂದ್ಸಲಿ ಈ ರೀತಿ ಮಳೆ ಬಂದಾಗ ತುಂಬ ಸಾವು ನೋವುಗಳನ್ನ ನಾವು ನೋಡ್ತಾ ಇರ್ತೀವಿ. ತುಂಬ ಕಡೆ ಕೆಲವರು ಪಾಪ ಫ್ಯಾಮಿಲೀಲಿ ಎಲ್ಲರೂ ತೀರೋಗಿ ಒಬ್ಬರೇ ಒಬ್ಬರು ಉಳ್ಕೊಬಿಡ್ತಾರೆ. ಅಂಥವ್ರ ಪರಿಸ್ಥಿತಿನ ನಾವು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ದುಃಖ ಅವರಲ್ಲಿ ಇರುತ್ತೆ, ಯಾರಿಗೂ ಹೇಳ್ಕೊಳಕ್ಕಾಗ್ತಾ ಇರಲ್ಲ. ಒಂದು ಕಡೆ ಅವರ ಕುಟುಂಬಸ್ಥರು ಎಲ್ಲಿ ಸತ್ತಿರ್ತಾರೋ ಅವರು ಸಾವು, ಅವ್ರ ದೇಹ ಕೂಡ ಸಿಕ್ಕಿರಲ್ಲ. ಸೊ ಇದೆಲ್ಲ ನೋಡ್ತಾ ಇದ್ದರೆ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ತುಂಬ ಕುಟುಂಬಗಳು ಬಲಿಪಶು ಆಗಿದೆ. ಈ ಒಂದು ನೀರಿನ ರಭಸಕ್ಕೆ ತುಂಬ ಕುಟುಂಬಗಳು ಸಾವಿಗೀಡಾಗಿದೆ. ಸೊ ಅದರಲ್ಲಿ ಕೆಲವರು ಉಳಿದಿರೋರಿಗೆ ದೇವರು ಆ ದುಃಖನ ತಡೆಯುವಷ್ಟು ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಸಂದೇಶನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮಂತೆ ಜನಸಾಮಾನ್ಯರು ಇಂಥ ಟೈಮ್ಗಳಲ್ಲಿ ತುಂಬ ಮಳೆ ಆಗ್ತಾ ಇರುತ್ತೆ, ಮತ್ತು ಬೆಟ್ಟ ಗುಡ್ಡಗಳೆಲ್ಲ ಕುಸಿಯೋ ಚಾನ್ಸಸ್ ಇರುತ್ತೆ. ಗೊತ್ತಿದ್ದರೂ ಸಹ ಕೆಲವರು ಓದಿರೋರೇ ಈ ರೀತಿ ತಪ್ಪುಗಳನ್ನ ಮಾಡ್ತಾ ಇರಬೇಕಾದ್ರೆ ಇಷ್ಟು ಟ್ರಾವೆಲ್ಸ್ ಮಾಡೋ ಅಗತ್ಯ ಇರಲ್ಲ. ಯಾಕಂದರೆ ಮಳೆ ತುಂಬ ಬರಬೇಕಾದ್ರೆ ಸಾಮಾನ್ಯವಾಗಿ ನಾವು ಪ್ರತಿ ವರ್ಷ ನೋಡ್ತಾ ಇರ್ತೀವಿ, ಬೆಟ್ಟ ಗುಡ್ಡಗಳೆಲ್ಲ ಕುಸಿತಾ ಇರುತ್ತೆ. ಮತ್ತು ಗುಡ್ಡದ ಮೇಲೆ ವಾಸವಾಗಿರೋರೆಲ್ಲ ಸ್ಥಳ ಬದಲಾವಣೆ ಮಾಡಿ, ಯಾಕಂದರೆ ಸರ್ಕಾರದವರು ಸಹ ನಿಮ್ಮ ಗಮನಕ್ಕೆ ತಂದಿರ್ತಾರೆ, ಈ ರೀತಿ ಆಗ್ಬೋದು, ನೀರಿನ ಪ್ರಮಾಣ ಹೆಚ್ಚಾದಾಗ ನಾವು ಗೇಟ್ ವಾಲ್ಗಳನ್ನ ತೆಗಿತೀವಿ, ಆವಾಗ ಎಲ್ಲಿ ಬೇಕಾದರೂ ನೀರು ಬರ್ಬೋದು, ಅಕ್ಕಪಕ್ಕ ಇರೋರು ಅಲ್ಲಿ ಮನೆ ಖಾಲಿ ಮಾಡಿ ಅಂತ ನಿಮ್ಗೆ ಸಂದೇಶ ಕೊಟ್ಟಿದ್ದರೂ ಸಹ ನೀವು ಅಲ್ಲೇ ಇದ್ದು ತಪ್ಪು ಕೆಲಸ ಮಾಡಿ ನಿಮ್ಮ ಜೀವನ ನೀವೇ ಕಳ್ಕೊತೀರ. ತುಂಬ ಟ್ರಾವೆಲ್ಸ್ ಲವರ್ಸ್ ಇರ್ತೀರ, ಅವ್ರಿಗಂತೂ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಇವಾಗ ಶಿರ್ಡಿ ಘಾಟು, ಮಂಗಳೂರು ಸೈಡ್ ಆಗಿರ್ಬೋದು, ಧರ್ಮಸ್ಥಳ ಹೋಗೋ ರೋಡು, ಇಲ್ಲೆಲ್ಲ ಆಲ್ಮೋಸ್ಟು ಬೆಟ್ಟ ಗುಡ್ಡಗಳಿರೋದ್ರಿಂದ ಬೇಗ ಮಣ್ಣು ಕುಸಿಯೋ ಚಾನ್ಸಸ್ ಇರುತ್ತೆ. ನಾವು ಟ್ರಾವೆಲ್ ಮಾಡಬೇಕಾದ್ರೆ ಅದು ಕುಸಿದಾಗ ನಮ್ಮ ಕಾರ್ ಏನಾಗುತ್ತೋ ಅಥವಾ ವೆಹಿಕಲ್ಸು ಏನು ಬೇಕಾದರೂ ಆಗ್ಬೋದು. ನಾವು ಅದನ್ನೆಲ್ಲ ತಡಿಬೇಕು ಅಂದರೆ ಇಂಥ ಸಮಯದಲ್ಲಿ ನಾವು ಟ್ರಾವೆಲ್ ಹೋಗಬಾರ್ದು. ತುಂಬ ಟೈಮ್ ಇರುತ್ತೆ ಅಲ್ವಾ, ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಇರುತ್ತೆ. ನಾವು ಒಂದೆರಡು ತಿಂಗಳು ಸುಮ್ಮನಿದ್ರೆ ನಮ್ಮ ಜೀವ ನಮ್ಮ ಕೈಲಿರಲ್ವಾ? ಅದನ್ನು ಸಹ ನಾವು ಯೋಚನೆ ಮಾಡಿದ್ರೆ ನಮ್ಮ ಕುಟುಂಬಕ್ಕೋಸ್ಕರ ನಾವು ಜೀವನ ಮಾಡ್ತಾಯಿದ್ದೀವಿ ಅಂದಾಗ ಈ ರೀತಿ ಸಣ್ಣ ಪುಟ್ಟ ವಿಷಯಗಳನ್ನ ಯೋಚನೆ ಮಾಡಬೇಕಾಗುತ್ತೆ. ಇಂಥ ಟೈಮಲ್ಲೇ ನಾವು ಟ್ರಾವೆಲ್ ಮಾಡಬೇಕು ಅಂತ ಅಂದರೆ ಈ ರೀತಿ ಜೀವ ಕಳ್ಕೋಬೇಕಾಗುತ್ತೆ. ಸೊ ಪಾಪ ಇವರಿಗೆ ಏನೂ ವಿಷಯ ಗೊತ್ತಿಲ್ಲದೆ ಇದ್ದಕ್ಕಿದ್ದ ಹಾಗೆ ಇವರು ಯಾವ ರೀತಿ ಊರೇ ಇಲ್ಲದೆ ಇರೋ ರೀತಿ ಆಗಿದೆ. ಇಂಥವ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಾವು ಸ್ವಲ್ಪ ಎಚ್ಚೆತ್ಕೋಬೇಕು. ಟ್ರಾವೆಲ್ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡೋಣ ಈ ಟೈಮಲ್ಲಿ. ಅದು ನೀರಿರೋ ಪ್ಲೇಸ್ಗಳಲ್ಲಿ ಮತ್ತು ಬೆಟ್ಟ ಕುಸಿಯೋ, ಮಣ್ಣು ಕುಸಿಯೋ ಟೈಮ್ ಇರುತ್ತೆ. ಸೊ ಸ್ವಲ್ಪ ಎಚ್ಚೆತ್ಕೊಂಡು ಸೇಫಾಗಿ ಮನೇಲಿರಿ. ಟಿ ವಿ ಇದೆ, ಆನ್ ಮಾಡ್ಕೊಂಡು ಈ ರೀತಿ ನ್ಯೂಸ್ಗಳನ್ನ ನೋಡ್ತಾ ನಾವು ನಮ್ಮ ಬುದ್ಧಿವಂತಿಕೆನ ಸ್ವಲ್ಪ ನಮ್ಮ ಕೈಲಿ ಇಟ್ಕೊಂಡ್ರೆ ತುಂಬ ಸಾವುಗಳಾಗೋದು ತಪ್ಪುತ್ತೆ. ಅನಾವಶ್ಯಕವಾಗಿ ಸಾವಾಗ್ತಾಯಿದೆ. ಮತ್ತು ನೀರಿರುತ್ತೆ, ಸೊ ನೀರಲ್ಲಿ ಹೋಗಿ ಈಜಾಡೋದು, ಈಜು ಬರುತ್ತೆ ಅಂತ ಹೇಳಿ ಈ ರೀತಿ ಎಲ್ಲ ಮಾಡೋದು ತಪ್ಪಲ್ವಾ? ಅದಕ್ಕಂತಲೇ ಟೈಮ್ ಇರುತ್ತೆ. ಸೊ ನೀವು ಬೇರೆ ಪ್ಲೇಸ್ಗಳಿರುತ್ತೆ, ತುಂಬ ಚಿಕ್ಕ ಚಿಕ್ಕ ಕೆರೆಗಳಿರುತ್ತೆ, ಅಲ್ಲೆಲ್ಲ ಹೋಗಿ ಈಜು ಹೊಡೀರಿ, ಯಾರು ಬೇಡ ಅಂತಾರೆ. ಇಂಥ ಟೈಮಲ್ಲಿ ಇಷ್ಟು ನೀರಿದ್ದಾಗೆಲ್ಲ ಈಜು ಹೊಡಿಯೋದು ಮತ್ತು ಸೆಲ್ಫಿ ತೊಗೊಳ್ಳೋದು ಇದೆಲ್ಲ ಮಾಡಬೇಡಿ. ನಿಮಗೆ ಆ ಕ್ಷಣ ಕೇವಲ ನಿಮ್ಮ ಖುಷಿನ ನೀವು ಬಯಸಬೇಡಿ. ಮನೇಲಿ ನಿಮಗೋಸ್ಕರ ಕೆಲವೊಂದು ಜೀವಗಳು ಕಾಯ್ತಾ ಇರುತ್ತೆ. ಸೊ ಅವರಿಗೋಸ್ಕರ ನೀವು ಬದುಕಿ, ಯಾಕಂದರೆ ಅವರು ನೀವು ಬರೋ ದಾರಿನೇ ಕಾಯ್ತಾ ಇರ್ತಾರೆ. ಸೊ ನನಗೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ತುಂಬ ಬೇಜಾರಾಗ್ತಾ ಇದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thanks for watching.